Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರೂ ಕಡಿಮೆ ವೆಚ್ಚದಲ್ಲಿ ಅಥವಾ ಸಹಾಯಧನದಿಂದ ಸ್ವಂತ ಮನೆಯನ್ನ ಬಯಸ್ತಾ ಇದ್ರೆ ಈ ಒಂದು ಯೋಜನೆಯಡಿ ನೀವು ಸ್ವಂತ ಮನೆಯನ್ನ ಕನಸು ಸ್ವಂತ ಮನೆಯ ಕನಸನ್ನ ನನಸು ಮಾಡಿಸ್ಕೊಳ್ಬಹುದು ಅಂತ ತಿಳಿಸ್ತಾ ಇದಾರೆ. ಅಂದ್ರೆ ಕೇಂದ್ರ ಸರ್ಕಾರದ ಈ ಒಂದು ಯೋಜನೆ ಯಾವ್ದಪ್ಪ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, Pradhan mantri Awas yojaneಯಡಿ ನೀವು ಉಚಿತವಾಗಿ ಸ್ವಂತ ಮನೆಯನ್ನ ಅಥವಾ ಕಡಿಮೆ ವೆಚ್ಚದಲ್ಲಿ ಇನ್ನ ಅಥವಾ ಸಹಾಯಧನದ ಮೂಲಕ ನೀವು ಕೂಡ ನಿಮ್ಮ ಕನಸನ್ನ ನನಸು ಮಾಡಿಸಿಕೊಳ್ಳಬಹುದು ಅಂತ ಈ ಒಂದು ವಿಡಿಯೋ ಮೂಲಕ ತಿಳ್ಕೋಬಹುದಾಗಿದೆ. ಏನಪ್ಪಾ ಈ Pradhan mantri Awas yojane ಅಂದ್ರೆ, ಜೂನ್ ಒಂದು ಎರಡ್ ಸಾವಿರದ ಹದಿನೈದರಂದೇನೆ ಪ್ರಧಾನಮಂತ್ರಿಯವರು ಮೀನ್ಸ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಒಂದು ಯೋಜನೆಯ ಪರಿಚಯವನ್ನ ಮಾಡಿಕೊಟ್ಟಿದ್ದಾರೆ. ಈ ಒಂದು ಯೋಜನೆಯ ಮೂಲಕ ಹಲವಾರು ಕುಟುಂಬಗಳು ಸ್ವಂತ ಮನೆಯನ್ನ ಪಡ್ಕೊಂಡಿದ್ದಾವೆ, ಮೀನ್ಸ್ ಅವರ ಕನಸನ್ನ ನನಸು ಮಾಡಿಕೊಂಡಿದ್ದಾವೆ ಅಂತ ಏನ್ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ನೀವೇನಾದ್ರೂ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ಬೇಕಂದ್ರೆ ನೀವು ಹತ್ತಿರದ ಗ್ರಾಮವನ್ನು, ಬೆಂಗಳೂರನ್ನು ಗ್ರಾಮ ಪಂಚಾಯಿತಿಗಳಲ್ಲಿ ಅಥವಾ ಆನ್ಲೈನ್ ಮೂಲಕ ಕೂಡ ನೀವು ಒಂದು ಈ ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ನೀವು ಕೂಡ ಸ್ವಂತ ಮನೆಯನ್ನ ಪಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ ಪ್ರಧಾನಮಂತ್ರಿ. ಸೊ Pradhan mantri Awas yojaneಯಡಿ ನೀವು ಒಂದಷ್ಟು ದಾಖಲೆಗಳನ್ನ ಸರಿ ಮಾಡಿಟ್ಕೊಂಡು, ಮೀನ್ಸ್ ದಾಖಲೆಗಳನ್ನ ರೆಡಿ ಮಾಡಿಟ್ಕೊಂಡು ನೀವು ಸ್ವಂತ ಮನೆಯನ್ನ ಪಡ್ಕೋಬಹುದು. ಹಾಗಿದ್ರೆ ಈ ಒಂದು ಯೋಜನೆ ಯಾರೆಲ್ಲ ಅರ್ಹರು ಅಂತ ಅಂದ್ರೆ, ಮಧ್ಯಮ ಕುಟುಂಬದ ವರ್ಗರು ಅಥವಾ ಆರ್ಥಿಕ ಸಂಕಷ್ಟದಲ್ಲಿರುವವರು, ಅಂದ್ರೆ ತುಂಬಾ ಬಡತನ ರೇಖೆಗಿಂತ ಕೆಳಗಿರ್ತಾರಲ್ಲ, ಸೊ ಅಂತ ಕುಟುಂಬದವರು ಅರ್ಹರಾಗಿರ್ತಾರೆ. ಹಾಗೆ ಈ ಒಂದು ಯೋಜನೆಗೆ ಹದಿನೆಂಟು ವರ್ಷದ ಮೇಲ್ಪಟ್ಟ ಜನಗಳು, ಮೀನ್ಸ್ ಹದಿನೆಂಟು ವರ್ಷದ ಮೇಲ್ಪಟ್ಟ ಹಾಗೆ ಎಪ್ಪತ್ತು ವರ್ಷದ ಒಳಗಿರುವವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೇನೇನೆ ನೀವು ವಾರ್ಷಿಕ ಆದಾಯ ಮೂರು ಲಕ್ಷದಿಂದ ಆರು ಲಕ್ಷದ ಒಳಗಿನ ಇರುವವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಿದ್ರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ದಾಖಲೆಗಳೇನಪ್ಪಾ ಅಂತ ಅಂದ್ರೆ, ಆ ನಿಮ್ಮ ಹತ್ರ ಇರೋ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಅಲ್ಲಿ ಇರೋ ಮೊಬೈಲ್ ನಂಬರು, ಹಾಗೆ ಪಾಸ್ಬುಕ್, ಹಾಗೆ ಬಂದ್ಬಿಟ್ಟು ನೀವು ಆ ನೀವು ಇರುವಂತಹ ವಾಸ ದೃಢೀಕರಣ ಪತ್ರ, ಮೀನ್ಸ್ ನೀವು ಸ್ವಂತ ಮನೆಯಲ್ಲಿ ಇರಬಾರ್ದು, ಸೊ ಬಾಡಿಗೆ ಮನೆಯಲ್ಲಿರುವಂತದ್ದಾಗಿದ್ರೆ ಅದರ ವಾಸ ದೃಢೀಕರಣ ಪತ್ರ, ಹಾಗೇನೇನೆ ಪಾಸ್ಬುಕ್, ಇವೆಲ್ಲನೂ ಇದ್ರೆ, ಹಾಗೆ ಫೋಟೋ ಕೂಡ ಬೇಕಾಗುತ್ತೆ. ಇವೆಲ್ಲ ಇದ್ರೆ ನೀವು ಹೋಗಿ ಈ ಒಂದು ಯೋಜನೆಯ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೀವೇನಾದ್ರೂ ಸ್ವಂತ ಮನೆ ಆಸೆ ಇಟ್ಕೊಂಡಿದ್ರೆ ನೋಡಿ, ಈ ಯೋಜನೆಯಲ್ಲಿ ನಿಮ್ಗೆ ತುಂಬಾ ಅನುಕೂಲ ಇದೆ ಅಂತ ತಿಳಿಸ್ತಾ ಇದ್ದಾರೆ ಪ್ರಧಾನಮಂತ್ರಿಯವರು. ಈ ಒಂದು ಯೋಜನೆ ಏನಕ್ಕಪ್ಪ ಮಾಡಿರೋದು ಅಂತ ಅಂದ್ರೆ, ಸೊ ಈ ಒಂದು ಯೋಜನೆ ಏನಕ್ಕಂದ್ರೆ ತುಂಬಾ ಕೆಳಗಡೆ ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಇರ್ತಾರಲ್ಲ, ಸೊ ಅಂತವ್ರು B P L card, ration card ಕೂಡ ಬೇಕಾಗುತ್ತೆ ಇದಕ್ಕೆ. ಅಂತವ್ರಿಗೆ ಬಂದ್ಬಿಟ್ಟು ಆ, ಒಂದು ಸ್ವಂತ ಮನೆ ಅಂದ್ರೆ ಸ್ವಂತ ನೆಲೆಯೂರ್ಲಿ ಅಂತ ಒಂದು ಆಸೆಯಿಂದ ಈ ಒಂದು ಯೋಜನೆಯನ್ನ ಮಾಡಿದ್ದಾರೆ ಅಂತಾನೆ ತಿಳಿಸ್ತಾ ಇದಾರೆ. ಹಾಗಿದ್ರೆ ನೀವು ಕೂಡ ಏನಾದ್ರೂ ತುಂಬಾ ಕನ್ಸು ಕಟ್ಕೊಂಡಿದ್ರೆ, ನಾವು ನಮ್ಮದೇ ಆದ ಒಂದು ಸ್ವಂತ ಮನೆಯಲ್ಲಿ ಇರ್ಬೇಕು ಅಂತ ಅಂದ್ರೆ ಈ ಒಂದು ಯೋಜನೆಯಡಿ ನೀವು ಅಪ್ಲಿಕೇಶನ್ ಹಾಕಿ, ಆ, Pradhan mantri Awas yojaneಗೆ ಅಪ್ಲಿಕೇಶನ್ ಹಾಕಿ ನೀವು ಕೂಡ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.